Hi hello welcome to Senoo Stories. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತು ಒಂದು ಪ್ರಾಡಕ್ಟ್ ಆರ್ಡ್ರ್ ಮಾಡಿದ್ದೆ ಆ್ಯಕ್ಚುಲಿ ಅಮೆಝಾನಿಂದ. ನೋಡ್ಬೋದು ನೀವು, ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ. ನಾನು ಏನು ಅಂತ ಹೇಳ್ತಾ ಹೋಗ್ತೀನಿ ಇದ್ರ ಬಗ್ಗೆ. ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ ನಾನು. ಒಂದು ನಂದು ವಿಂಡೋಗೆ ನನಗೆ ಒಂದು ಸೊಳ್ಳೆಗಳು ಮತ್ತು ಪಲ್ಲಿಗಳೆಲ್ಲ ಒಳಗಡೆ, ಜಿರಳೆ ಎಲ್ಲ ಒಳಗಡೆ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಕಿಟಕಿ ಓಪನ್ನೇ ಮಾಡ್ತಿರ್ಲಿಲ್ಲ. ಅಮೆಜಾನ್ನಲ್ಲಿ ನಾನು ನೋಡಿದಾಗ ಒಂದು ನೆಟ್ ಇತ್ತು ಕಿಟಕಿಗೆ ಯೂಸ್ ಮಾಡಲಿಕ್ಕೆ. ಅದಕ್ಕೋಸ್ಕರ ನಾನು ಮೆಜರ್ಮೆಂಟ್ ತೊಗೊಂಡು ನಾನು ಆ ನೆಟ್ಟನ್ನು ಆರ್ಡ್ರು ಮಾಡಿದೆ. ನೋಡ್ಬೋದು ನೀವು, ಬ್ರೌನ್ ಕಲರಲ್ಲಿ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ, ಅದು ಮೆಟೀರಿಯಲ್ ಆಗಿದ್ರೂ ಏನಾಗಿದ್ರು ಚೆನ್ನಾಗಿದೆ. ಬಿಲ್ ಕೊಟ್ಟಿದ್ದರು ಜೊತೆಯಲ್ಲಿ. ನನಗೆ ಬಿಲ್ಲೇನು ಅವಶ್ಯಕತೆ ಇಲ್ಲ ಅಲ್ಲ, ಹಾಗಾಗಿ ನಾನು ಸುಮ್ಮನೆ ಅದು ವೇಸ್ಟು ಅಂತ ಹೇಳಿ ಸುಮ್ಮನೆ ಆದೆ ನಾನು. ಆ್ಯಂಡ್ ನೆಕ್ಸ್ಟ್ ನಾನು ನೋಡೋದಾದರೆ ಅದ್ರ ಜೊತೆ ನನಗೆ ಅದ್ರ ಡಿ ಇದು ಕೊಟ್ಟಿದ್ದರು ಡೀಟೇಲ್ಸಾಗಿ, ಹೇಗೆ ಯೂಸ್ ಮಾಡೋದು ಹೇಗೆ ಅಂತ ಅಂತ ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದರು. ಅದು ಒಂಥರ ನನಗೆ ಈಸಿ ಇಷ್ಟ ಆಯಿತು. ಯಾಕಂದರೆ ನನಗೆ ಅದ್ರ ಬಗ್ಗೆ ಜಾಸ್ತಿ ಹೇಗೆ ಫಿಕ್ಸ್ ಮಾಡೋದೆಲ್ಲ ಐಡಿಯಾ ಇರಲಿಲ್ಲ. ಹಾಗಾಗಿ ಆ ಡೀಟೇಲ್ಸ್ ಕೊಟ್ಟಿದ್ದರು, ಹಾಗಾಗಿ ನನಗೆ ಈಸಿ ಆಯಿತು. ನೆಕ್ಸ್ಟ್ ನಾನು ಬ್ರೌನ್ ಕಲರ್ ಆ ನೆಟ್ ಓಪನ್ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿದೆ ಮಾತ್ರ ಮೆಟೀರಿಯಲ್ ಆಗಿರ್ಬೋದು, ಏನೇ ಏನು ಪ್ರತಿಯೊಂದು ಆ ಕ್ಲಾತ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. ಮತ್ತು ನಮಗೆ ಕಷ್ಟ ಆಗಲ್ಲ, ಒಬ್ಬರಿಗೆ ಕಷ್ಟ ಆಗುತ್ತೆ, ಬಟ್ ಇಬ್ಬರು ಇರಬೇಕು ಏನಾದ್ರೂ. ನೋಡ್ಬೋದು ನೀವು, ಸೊಳ್ಳೆ ಪರದೆ ಅಂತಲೇ ಹೇಳ್ಬೋದು ಅದು, ಅದ್ರ ನೇಮು ವಿಂಡೋ ನೆಟ್. ನನಗೆ ತುಂಬ ಕಂಫರ್ಟಬಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು, ಯಾಕಂದರೆ ಈಗ ತುಂಬ ಸೆಕೆ ಇರೋದ್ರಿಂದ ಕಿಟಕಿ ಬೇಕೇ ಬೇಕು, ಅದಕ್ಕೋಸ್ಕರ ಗಾಳಿ ನೀವು ನೋಡ್ಬೋದು. ನೆಕ್ಸ್ಟು ಇದರಲ್ಲೇ ಒಂದು ಗೋಲ್ಡನ್ ಶೇಪಲ್ಲಿ ಮೊಳೆಗಳನ್ನ, ಚಿಕ್ಕ ಚಿಕ್ಕ ಮೊಳೆಗಳನ್ನ ಕೊಟ್ಟಿದ್ರು. ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳಿ, ಬೇಡ ಅಂದರೆ ಬಿಡಿ ಅಂತ. ನೆಕ್ಸ್ಟು ಪ್ಲಾಸ್ಟರ್ ಟೈಪಲ್ಲಿ ಅದು ಕೊಟ್ಟಿದ್ರು. ಏನಂದರೆ ಆಲ್ರೆಡಿ ನೆಟ್ಟಲ್ಲಿ ಆ ಪರದೆಯಲ್ಲಿ ಒಂದು ಸೈಡ್ ಅವರು ಅಂಟಿಸಿರ್ತಾರೆ, ಮತ್ತೊಂದು ಸೈಡು ಗೋ ಗೋಡೆಗೆ ಸಾರಿ ವಿಂಡೋಗೆ ಅಂಟಿಸ್ಲಿಕ್ಕೆ ಅದನ್ನು ಕೊಟ್ಟಿರ್ತಾರೆ. ರೋಲ್ ಮಾಡಿ ನೀವು ನೋಡ್ಬೋದು. ಅದು ಏನಂತಾರೆ ಅದಕ್ಕೆ ಅಂತ ಗೊತ್ತಿಲ್ಲ ನನಗೆ, ಅದ್ರ ಪ್ಲಾಸ್ಟರ್ ಏನೋ ಅಂತಾರೆ ಅದನ್ನು. ಅದು ಬ್ಯಾಕ್ ಸೈಡಲ್ಲಿ ಗಮ್ ಇದೆ, ನೀವು ನೋಡ್ಬೋದು, ಗಮ್ ಹಾಕಿ ಕೊಟ್ಟಿದ್ದಾರೆ. ಇದನ್ನು ನಾವು ಆ ಪರದೆ ಏನಿದೆ ಆ ಕಿಟಕಿದು ಪರದೆಗೆ ನಾವು ಅದನ್ನು ಫಿಕ್ಸ್ ಮಾಡಬೇಕು. ನಾನು ತೋರಿಸ್ತೀನಿ ಹೇಗೆ ಅಂತ. ಫಸ್ಟ್ ನಾನು ಪರದೆನ ಓಪನ್ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ. ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ಆಗಿರ್ಬೋದು ಎಲ್ಲ ಪ್ರತಿಯೊಂದು ತುಂಬ ಚೆನ್ನಾಗಿತ್ತು. ಇದು ಮ್ಯಾಗ್ನೆಟ್ ಬೇರೆ, ನಿಮಗೆ ಏನು ಈ ಡೋರು ನೆಟ್ ಅಂತ ಎಲ್ಲ ಬರ್ತಿತ್ತು ನೋಡಿ, ಹಾಗೆಯೇ ವಿಂಡೋ ಇದು ಪರದೆ ಆಯಿತಾ, ತುಂಬ ಚೆನ್ನಾಗಿದೆ. ಇದರಲ್ಲಿ ಸೊಳ್ಳೆಗಳಾಗಲಿ ಅದು ಇದು ಏನು ಒಳಗಡೆ ಬರೋ ಚಾನ್ಸಸ್ ತುಂಬಾ ಕಡಿಮೆ. ತುಂಬ ಚೆನ್ನಾಗಿದೆ ಮಾತ್ರ, ತುಂಬ ಗಟ್ಟಿ ಮುಟ್ಟಾಗೂ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಸಾಫ್ಟ್ ಮೆಟೀರಿಯಲ್ ಅಂತಲೇ ಹೇಳ್ಬೋದು.
ನಾನು ಅದಕ್ಕೋಸ್ಕರ ಫಸ್ಟು ಕಿಟಕಿನ ನಾನು ಕ್ಲೀನ್ ಮಾಡ್ಕೊಳ್ಳೋಣ, ಸ್ವಲ್ಪ ಡಸ್ಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ. ಕ್ಲೀನ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಾದ್ಮೇಲೆ ನಾನು ಇದನ್ನು ಫಿಕ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಲ್ಲಿ ಬರೆದಿದೆ ಫಸ್ಟ್ ನೀವು ಫಿಕ್ಸ್ ಮಾಡ್ಕೋಬೇಕು, ಅದಾದ ನಂತರ ನೀವು ವಿಂಡೋಗೆ ಹಾಕಬೇಕು ಅಂತ. ಹಾಗಾಗಿ ನಾನು ಫಸ್ಟ್ ಅದನ್ನು ನೆಟ್ ಪರದೆಗೆ ನಾನು ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ನೀವು. ಮಾತ್ರ ತುಂಬ ಕಷ್ಟ ಆಗೋಯ್ತು, ಬೆವ್ತು ಬೆವ್ತು ಹೋದೆ ನಾನು. ಯಾಕಂದರೆ ಒಬ್ಬಳೇ ಅದನ್ನು ಫಿಕ್ಸ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ನಾವು ಅನ್ಕೋಬೋದು ಈಸಿ ಅಂತ, ಬಟ್ ಆಗಲ್ಲ ನಮಗೆ. ಇನ್ನೊಬ್ಬರು ಹೆಲ್ಪ್ ಇದ್ದರೆ ಮಾತ್ರ ನನಗೆ ನಮಗೆ ಮಾಡಲಿಕ್ಕಾಗೋದು. ನಾನು ಇವಾಗ ಒಬ್ಬಳೇ ಇರೋ ಕಾರಣಕ್ಕೆ ನಾನೇ ಫಿಕ್ಸ್ ಮಾಡಬೇಕಿತ್ತು, ಹಾಗಾಗಿ ನಾನೇ ಫಿಕ್ಸ್ ಮಾಡೋಣ ಅಂತ ಮಾಡ್ಕೋತಾ ಇದ್ದೆ. ನೀವು ಇದನ್ನು ಖಂಡಿತ ಈಸಿಯಾಗಿ ಬೈ ಮಾಡಿ ಅಮೆಜಾನ್ನಲ್ಲಿ, ನಿಮಗೆ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ಇವಾಗ ಬೇಸಿಗೆ ಆಗಿರೋದ್ರಿಂದ ಗಾಳಿ ಬಂದರೆ ಸಾಕು ಅಂತ ಅನಿಸುತ್ತೆ ನಮಗೆ. ಗಾಳಿ ಕಿಟಕಿ ಓಪನ್ ಮಾಡಿದ್ರೆ ಸೊಳ್ಳೆ ಸೊಳ್ಳೆಗಳ ಕಾಟ. ಅದಕ್ಕೋಸ್ಕರನಾದರೂ ಇಂಥದ್ದೆಲ್ಲ ತೊಗೊಂಬಂದು ನಾವು ಹಾಕಿದರೆ, ಇವಾಗ ಹೊರ್ಗಡೆ ಇದು ಏನು ಹೇಳ್ತಾರೆ ಆಚಾರಿನೋ ಅವನ್ನೆಲ್ಲ ಕರೆಸಿ ನಾವು ಫಿಕ್ಸ್ ಮಾಡೋದಾದರೆ ಅವ್ರಿಗೆ ಒಂದು ಎಕ್ಸ್ಟ್ರಾ ಅಮೌಂಟೆಲ್ಲ ಕೊಡಬೇಕಾಗುತ್ತೆ. ಇದಾದರೆ ನಿಮಗೆ ಏನು ಚಿಕ್ಕ ಅಮೌಂಟಲ್ಲೇ ನೀವೇ ಫಿಕ್ಸ್ ಮಾಡ್ಕೊಬಿಡ್ಬೋದು ಮನೆಯಲ್ಲಿ ಈಸಿಯಾಗಿ ಮೆಥಡಲ್ಲಿ. ತುಂಬ ಗಟ್ಟಿಮುಟ್ಟಾಗೂ ಇದೆ, ನೋಡೋಕ್ಕೂ ಲುಕ್ಕು ಚೆನ್ನಾಗಿದೆ, ಎಲ್ಲದು ಪ್ರತಿಯೊಂದು ಚೆನ್ನಾಗಿದೆ. ಹಾಗಾಗಿ ನೀವೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಾಗಾಗಿ ಈಸಿ ಮೆಥಡಲ್ಲಿ ನೀವು ಬೈ ಮಾಡಿಕೊಂಡು ಇದನ್ನು ನೀವು ಫಿಕ್ಸ್ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ. ಬಟ್ ಜೊತೆಗೆ ಇನ್ನೊಬ್ರು ಇದ್ದರೆ ತುಂಬ ಉತ್ತಮ, ಇಲ್ಲಾಂದರೆ ಆಗಲ್ಲ. ನನ್ನ ಪರಿಸ್ಥಿತಿನೇ ಆಗುತ್ತೆ ನಿಮಗೂ. ನೋಡ್ಬೋದು, ನಾನು ಇನ್ನೂ ಫಿಕ್ಸ್ ಮಾಡಲಿಕ್ಕೆ ಎಷ್ಟು ಟೈಮ್ ತೊಗೊಂಡೆ ಅಂದರೆ ಅಷ್ಟು ಟೈಮ್ ತೊಗೊಂಡೆ ನಾನು. ಬೆವತ್ತು ಹೋಗ್ತಾಯಿತ್ತು ನನಗೆ ಅಷ್ಟು ಸೆಕೆಯಲ್ಲಿ. ಅದರ ಮಧ್ಯದಲ್ಲಿ ನಾನು ಫಿಕ್ಸ್ ಮಾಡ್ಕೊಂಡು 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 ನಿಮಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ಫಿಕ್ಸ್ ಆದಮೇಲೆ ನಾವು ಕಿಟಕಿ ಅಂಟಿಸ್ಬೇಕು. ಅದಕ್ಕೋಸ್ಕರ ಎಲ್ಲೂ ಏರುಪೇರು ಹಾಕದೇ ಇರೋ ಹಂಗೆ ಫುಲ್ಲು ನೀಟಾಗಿ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಒಂದು ಹಂತಕ್ಕೆ ನಾನು ತೊಗೊಂಬರಲೇಬೇಕು ಆಗಿತ್ತು. ಹಾಗಾಗಿ ನಾನು ಅಲ್ಲಲ್ಲಿ ಕಟ್ ಮಾಡ್ತಿದ್ದೆ, ನಾನು ಮತ್ತೆ ಫಿಕ್ಸ್ ಮಾಡ್ತಿದ್ದೆ. ಯಾಕಂದರೆ ಮೂರು ಸೈಡಲ್ಲಿ ಅದನ್ನು ಕೊಟ್ಟಿದ್ದಾರೆ ಫಿಕ್ಸ್ ಮಾಡಲಿಕ್ಕೆ, ಮತ್ತು ಕೆಳಗಡೆ ಕೊಟ್ಟಿಲ್ಲ. ಕೆಳಗಡೆ ಅಂದರೆ ಅದು ಫ್ರೀಯಾಗಿ ಬಿಡಲಿಕ್ಕೆ, ನಮಗೆ ಕಿಟಕಿ ಎಲ್ಲ ಓಪನ್ ಮಾಡುವಾಗ ಬೇಡ ಅಂದರೆ ಹಾಕೊಳ್ಳಿಕ್ಕೆ ಪ್ಲೇಸಸ್ ಬೇಕಲ್ಲ, ಅದಕ್ಕೋಸ್ಕರ ಆ ಥರ ಮಾಡಿದ್ದಾರೆ. ತುಂಬ ಈಸಿ ಮೆಥಡಲ್ಲಿ ಇದೆ ಒಟ್ಟಿನಲ್ಲಿ. ನೀವು ನೋಡಿ ಯೂಸ್ ಮಾಡ್ಬೋದು. ನೀವು ಆರ್ಡ್ರ್ ಮಾಡಿದ್ರೇ ನಿಮಗೆ ಅದ್ರ ಬಗ್ಗೆ ಗೊತ್ತಾಗೋದು. ತುಂಬ ಬೆನಿಫಿಟ್ ಇದೆ. ಸೊಳ್ಳೆಗಳು ಬರೋದಕ್ಕೆ ಚಾನ್ಸಸ್ ಇಲ್ಲ. ಆಮೇಲೆ ಪಲ್ಲಿಗಳು ಆ್ಯಂಡ್ ಜಿರಳೆ ಅದೆಲ್ಲ ಬರಲ್ಲ. ಅದೊಂದು ಮೇನು ಉದ್ದೇಶದಿಂದನೇ ನಾನು ಇದನ್ನು ಆರ್ಡ್ರ್ ಮಾಡಿದ್ದು. ತುಂಬ ಬೇಸಿಗೆ ಬಂತು ಅಂದರೆ ಸೊಳ್ಳೆಗಳ ಅಬ್ಬರ ಜಾಸ್ತಿ ಅಂತಲೇ ಹೇಳ್ಬೋದಲ್ವ. ಅದಕ್ಕೋಸ್ಕರ ಮಕ್ಕಳು ಎಲ್ಲ ಇರೋ ಮನೆಯಲ್ಲಂತೂ ತುಂಬ ಯೂಸ್ಫುಲ್ ಪ್ರಾಡಕ್ಟ್ ಇದು. ನೆಕ್ಸ್ಟ್ ಇನ್ನು ವಿಂಡೋಗೆ ಫಿಕ್ಸ್ ಮಾಡಿ ಹೊರಟೆ ನಾನು, ಫಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆ ಪ್ರಾಡಕ್ಟ್ ಇದು, ತುಂಬ ಗಟ್ಟಿಮುಟ್ಟಾಗೂ ಇದೆ. ನಿಮಗೆ ಇದು ಸಾಲಿಲ್ಲ ಅಂದರೆ ಗೋ ವಿಂಡೋಗೆ ಗಟ್ಟಿಯಾಗಿ ಅಂಟ್ಕೊಳ್ಳುತ್ತೆ. ಇಲ್ಲ ನಮಗೆ ಮ ಇನ್ನೂ ಗ್ರಿಪ್ಪಾಗಿ ಬೇಕು ಅಂದರೆ ಅದರಲ್ಲಿ ಅವರೇ ಮೊಳೆ ಕೊಟ್ಟಿದ್ದಾರೆ ಗೋಲ್ಡನ್ ಕಲರಲ್ಲಿ, ಅದನ್ನು ಹಾಕ್ಬೋದು. ಎಲ್ಲ ಮ್ಯಾಗ್ನೆಟಿಕ್ ಇದು, ನೋಡ್ಬೋದು ನೀವು. ಮ್ಯಾಗ್ನೆಟಿಕ್ ಫುಲ್ ಅಲ್ಲಲ್ಲಲ್ಲಿ ಮ್ಯಾಗ್ನೆಟಿಕ್ ಪೀಸಸ್ನ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಖಂಡಿತ ನಿಮ್ಗೆ ಇಷ್ಟ ಆದರೆ ಬೈ ಮಾಡಿ. ಹಾಗೆ ನನ್ನ ಚಾನಲ್ ಇಷ್ಟ ಆಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
And thank you so much. ತುಂಬ ಒಳ್ಳೆ ಪ್ರಾಡಕ್ಟು. ನಿಮ್ಗೆ ಇಷ್ಟ ಆದರೆ ನೀವು ಅಮೆಝಾನಲ್ಲಿದೆ, ನೀವು ಖಂಡಿತ ಟ್ರೈ ಮಾಡ್ಬೋದು. ನಾನಿಲ್ಲಿ ಬ್ರೌನ್ ಕಲರ್ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಕಲರ್ ಬೇಕಾದರೂ ಇದರಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಸ್ಮೂತಾಗಿರೋ ಬಟ್ಟೆ, ಚೆನ್ನಾಗಿದೆ. ಫೀಲ್ ತುಂಬ ಖುಷಿಯಾಗುತ್ತೆ, ಸ್ಮೂತಾಗಿದೆ. ನೀವು ಬ ತಗೊಳ್ಳಿ, ಖಂಡಿತ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿ ತಗೊಳ್ಳಿ. Thank you.